ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಹೇಳಿಕೆ ಕೊಡ್ತಾರೆ ಒಂದು ಕಡೆ, 400 ಜನರ ಮೇಲೆ ಅತ್ಯಾಚಾರ ಆಗಿದೆ, 2700ಕ್ಕಿಂತಲೂ ಸಹ ಹೆಚ್ಚು ಪ್ರಕರಣಗಳು ಇದರಲ್ಲಿದ್ದಾವೆ. ಮನುಷ್ಯಲ್ವೇನ್ರಿ 2700 ಜನ ಯಾರೋ ಒಬ್ಬ ಮೇಂಟೈನ್ ಮಾಡೋಕ್ಕಾಗುತ್ತಾ? ಪ್ರಶ್ನೆ ನಗರೇನು 5 ಜನ ಮೇಲೆ ಕೇಸ್ ಕೊಡ್ತೀವಿ, ನೇರ ಆಪಾದನೆ ಇಂತಿಂತಾರೆ ಅಂತ ಕಾರ್ತಿಕ್ ಗೌಡ, ನವೀನ್ ಗೌಡ, ಪುಟ್ಟಿ ಅಲಿಯಾಸ್ ಪುಟ್ಟರಾಜು, ಶರತ್ತು ಒಬ್ಬನು ಸಹ ಅರೆಸ್ಟ್ ಮಾಡಲಿಲ್ಲ. ಕಾರಣ ಏನು? ಅವರು ಕಾಂಗ್ರೆಸ್ ಬೆಂಬಲಿಗರು ಅಂತಲ್ಲ, ಅಥವಾ ಸಿಡಿಯನ್ನು ಹಾಸನ ಜಿಲ್ಲೆಯಾದ್ಯಂತ ಹಂಚಲಿಕ್ಕೆ ತಮ್ಮದೇ ಆದಂಥ ನೆಟ್ವರ್ಕ್ ಮೂಲಕ ಅವರು ಸಾಕಾರ ಮಾಡಿರುವಂತಲ್ಲ. ಚುನಾವಣೆ 4 ದಿನದ ನಂಗೆ ಇವರು ಮಾಡ್ಕೊಂಡು ಚುನಾವಣೆಯಲ್ಲಿ ನಮ್ಮ ಪಕ್ಷವನ್ನು ಅಳಿಬೇಕು ಅಂತ ಭಾಜಪ ಮತ್ತು ಜಾತ್ಯತೀತ ಜನತಾದಳಕ್ಕೆ ಒಂದು ಮೈತ್ರಿ ಬಗ್ಗೆ ಒಂದೇನಾದ್ರು ಸಹ ತಂದಿಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಮಾಡಿರ್ತಕ್ಕಂಥದ್ದು. ಇದನ್ನು ನಾವು ವಿರೋಧ ಮಾಡ್ತೇವೆ. ಎಲ್ಲಕ್ಕಿಂತ ಮಿಗಿಲಾಗಿ ಗೊತ್ತಿತ್ತು ಎಲ್ಲರಿಗೂ ಸಹ 21 ಆಗಿದ್ದಂಥದ್ದು. 26 ಚುನಾವಣೆ ಅವ್ರಿಗೆ ಏನು ಮಾಡ್ತಾಯಿದ್ರು? ಚುನಾವಣೆ ಇತ್ತ, ಚುನಾವಣೆ ಒಳಗಡೆ ಯಾವುದೇ ಅಭ್ಯರ್ಥಿ ತಪ್ಪು ಮಾಡಿದ್ರು ಅರೆಸ್ಟ್ ಮಾಡುವಂಥ ಏನಿತ್ತು ಇದ್ರು ತಾನೇ. ಚುನಾವಣೆ ಓಟ್ ಹಾಕೋರು ನಮ್ಮ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣವ್ರು ಇದ್ದರು ತಾನೇ. ಎಲ್ಲೋ ಒಂದು ಕಡೆ ಅನುಮಾನ ಬಿಡುತ್ತೆ, ಇವರು ಬೇಕು ಅಂತಲೇ ಹೊರಗಡೆ ಹೋಗೋರಿಗೆ ಸುಮ್ಮನಿದ್ದು ಇದ್ರ ಬಗ್ಗೆ ನ್ಯಾಯ ಒದಗಿಸೋಕ್ಕೆ ಆಗದಲ್ಲೇ, ಕ್ರಮ ತೆಗೆದುಕೊಳ್ಳೋಕೆ ಆಗದಲ್ಲೇ ಪ್ರೊಲಾಂಗ್ ಮಾಡ್ತಿದ್ದಾರೆ. ಎಲ್ಲಕ್ಕಿಂತ ಮಿಗಿಲಾಗಿ ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಹೇಳಿಕೆ ಕೊಡ್ತಾರೆ ಒಂದು ಕಡೆ, 400 ಜನರ ಮೇಲೆ ಅತ್ಯಾಚಾರ ಆಗಿದೆ. ಇನ್ನೊಂದು ಕಡೆ ಪತ್ರಿಕೆಯಲ್ಲೆಲ್ಲ ಬರುತ್ತೆ, 2700ಕ್ಕಿಂತಲೂ ಸಹ ಹೆಚ್ಚು ಪ್ರಕರಣಗಳು ಇದರಲ್ಲಿದ್ದಾವೆ. ಮನುಷ್ಯಲ್ವೇನ್ರಿ 2700 ಜನ ಯಾರೋ ಒಬ್ಬ ಮೇಂಟೈನ್ ಮಾಡೋಕ್ಕಾಗುತ್ತಾ? ಪ್ರಶ್ನೆ ನಗಂತ ವಿಚಾರ ಅಲ್ಲ. ಸತ್ಯ ನಾವು ಅನಾಲೈಸಿಸ್ ಮಾಡಬೇಕು, ಸತ್ಯನ ಅನಾಲೈಸ್ ಮಾಡಬೇಕು. ಸುಮ್ಮನೆ ಏನಾಗ್ಬಿಟ್ಟಿದೆ ಅಂತಂದರೆ, ಸಂತ್ರಸ್ತರು ಕೊಟ್ಟಿರೋರು 3 ಜನ ದೂರು ಕೊಟ್ಟಿರ್ತಕ್ಕಂಥವ್ರು. ಯಾಕೆ ಅವ್ರಿಗೆ ಸ್ಥೈರ್ಯ ತುಂಬಲಿಲ್ಲ, ಧೈರ್ಯ ತುಂಬಲಿಲ್ಲ? ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಏನು ಮಾಡ್ತಾ ಇದೆ? ಮಹಿಳಾ ಆಯೋಗದವರು ಕೇಸ್ ಕೊಡೋಕ್ಕಾಯಿತು, ಒಂದಿಲ್ಲ ರಾಸ್ತಿ ಭೇಟಿ ಕೊಟ್ರ, ಯಾರನ್ನಾದ್ರೂ ಸಾಂತ್ವನ ಮಾಡಿರ? ಧೈರ್ಯ ತುಂಬತಕ್ಕಂಥ ಕೆಲಸ ಎಲ್ಲೋ ಒಂದು ಕಡೆ ವಿಫಲವಾಗಿದೆ. ಅದ್ರ ಜೊತೆಗೆ ಸನ್ಮಾನ್ಯ ರಾಹುಲ್ ಗಾಂಧಿಯವರು 400 ಅಂತ ಕೊಟ್ಟಾರೆ. ಯಾರು? ಇದೇ ಅಧಿಕಾರಿಗಳ ಅಥವಾ ನಮ್ಮ ಸಿಡಿ ಶಿವಣ್ಣರು ಏನಾದ್ರು ಕಳಿಸ್ಕೊಟ್ರ ಅವ್ರಿಗೆ ಮಾಹಿತಿಯ? ಇದ್ರ ಬಗ್ಗೆ ಕೂಲಂಕುಷವಾದಂಥ ತನಿಖೆ ಆಗಬೇಕು.
ನಾವು ಈಗಾಗಲೇ ಹೇಳಿದ್ದೇವೆ, ಯಾರು ಆಪಾದಿತ ಇದ್ದಾನೆ, ಲೈಂಗಿಕ ದೌರ್ಜನ್ಯವನ್ನು ಮಾಡಿದಂಥವ, ಚಿತ್ರೀಕರಿಸಿದಂಥವನ್ನ ಅವನು ಬಿಡಬೇಡಿ, ತನಿಖೆಗೆ ಒಳಪಡಿಸಿ. ಇವತ್ತೇನು ಅದನ್ನು ಬಿಟ್ಟರು ನಾಚಿಕೆ ಆಗುತ್ತೆ ಕಣ್ರಿ. ಹೊರಗಡೆ ಹೋದಂಥ ಸಂದರ್ಭದಲ್ಲಿ ಯಾರ್ಯಾರು ರಾಜಕಾರಣದಲ್ಲಿ ಇದ್ದಾರೆ, ಗೌರವಾನ್ವಿತ ಹೆಣ್ಮಕ್ಳು ಸಹ ಇದ್ದಾರೆ, ಯಾವುದೇ ಪಾರ್ಟಿ ಇರಲಿ, ಹಾಸನ ಅಂದರೆ ಅನುಮಾನದಿಂದ ನೋಡ್ತಕ್ಕಂಥದ್ದು, ನಮ್ಮ ಹೆಣ್ಮಕ್ಳ ಬಗ್ಗೆ ಅಗೌರವ ಮಾಡ್ತಕ್ಕಂಥದ್ದು ನಾವು ನೋಡ್ತಿದ್ದೇವೆ. SIT ತಕ್ಷಣದಲ್ಲೇ ಒಂದು ಸರಿಯಾದ ಒಂದು ಸ್ಪಷ್ಟೀಕರಣ ಕೊಡಬೇಕು. 2700 ಅಲ್ಲ, ಇಂತಿಷ್ಟೇ ಪ್ರಕರಣ ಆಗಿರ್ತಕ್ಕಂಥದ್ದು. ಕೆಲವರು ಹೇಳ್ತಾರೆ ಅದು ಬೇರೆ ಬೇರೆ ಆ್ಯಂಗಲ್ ಫೋಟೋಗಳು ಅಷ್ಟೇ ಅಂತ ಹೇಳ್ತಾರೆ. ನಮಗೆ ಗೊತ್ತಿಲ್ಲದ ವಿಚಾರ, ಅದನ್ನು ಸ್ಪಷ್ಟೀಕರಣ ಮಾಡ್ಬೇಕು ತಾನೆ. ಎಲ್ಲ ಬಿಟ್ಬಿಟ್ರು, ಬೇರೆ ಬೇರೆ ಆ್ಯಂಗಲ್ಲಿ ತಗೊಂಡೊಟ್ರು. ಸನ್ಮಾನ್ಯ ರೇವಣ್ಣನ ಕಿಡ್ನಾಪ್ ಕೇಸಲ್ಲಿ ತೋರಿಸ್ತಕ್ಕಂಥದ್ದು ಅದೇನೂ ಆಗಲಿಲ್ಲ, ಬೇಲ್ ಸಿಕ್ತು, ಮತ್ತೇನು ಮಾಡ್ಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ ವಿನಃ ಯಾರು ಪ್ರೊಡ್ಯೂಸರು ಕಮ್ ಡೈರೆಕ್ಟ್ರು, ಡೈರೆಕ್ಟ್ ಇಲ್ಲ ಬಿಡಿ, ಅದು ಆಗಿರ್ತಕ್ಕಂಥದ್ದು. ಡೈರೆಕ್ಟ್ರು ಅಂತ ನಾನು ಹೇಳಿದ್ದು ತಪ್ಪಾಗುತ್ತೆ. ಹಂಚಿಕೆದಾರನ, ಡಿಸ್ಟ್ರಿಬ್ಯೂಟರ್ನ ಬಗ್ಗೆ ಯಾರೂ ಸಹ ಏನು ಕ್ರಮ ತೆಗೆದುಕೊಳ್ಳಿಲ್ಲ. ಒಂದಿಷ್ಟು ಕಳಕಳಿ ಇದ್ದರೆ ಸರ್ಕಾರಕ್ಕೆ ಹೆಣ್ಮಕ್ಳ ಬಗ್ಗೆ ಆಪಾದನೆ ತನ್ನ ಸಂಪುಟ ಸಚಿವರ ಮೇಲೆ ಉಪಮುಖ್ಯಮಂತ್ರಿ ಬಂದಿರೋದ್ರಿಂದ ಒಂದು ಮುಖ್ಯಮಂತ್ರಿಗಳು ಕರೆದು ರಾಜೀನಾಮೆ ತೆಗೆದುಕೊಳ್ಬೇಕು. ಇದೇ SIT ತನಿಖೆನೇ ಮಾಡಲಿ, ನಮಗೆ ಬೇಸರ ಇಲ್ಲ.